टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಅದೇನು ಬಡದಾಟನೋ ಅದೇನು ಅಸಮಾಧಾನನೋ ಗೊತ್ತಿಲ್ಲ. ಬಿ ಜೆ ಪಿಯ ಸ್ಥಿತಿಗತಿಗಳು ಯಾಕೋ ನೆಟ್ಟಗಾಗುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಹಲವಾರು ವೇಷಗಳು, ಹಲವಾರು ಸಮಾವೇಶಗಳು. ಯಾಕಂದರೆ ಒಂದಾ ಎರಡ ಹೈಕಮಾಂಡ್ ತನಕ ಹೋಗಿ ಈಗ ಅಧ್ಯಕ್ಷರು ಹೇಳಿದರು ಇಪ್ಪತ್ತನೇ ತಾರೀಕೊಳಗಡೆ ನಿಮಗೆ ಶುಭ ಸುದ್ದಿ ಕೊಡ್ತೀವಿ ನೋಡಿ ಅಂತ. ಯಾವ ಶುಭ ಸುದ್ದಿನೂ ಬರಲಿಲ್ಲ. ಸುದ್ದಿಗಳು ಏನೇನು ಬರ್ತಾ ಇದೆ ಅಂದರೆ ಜಗಳಾಡ್ಕೊಂಡಿರೋದು, ಕಿತ್ತಾಡ್ಕೊಂಡಿರೋದು, ಸಮಾವೇಶ ಮಾಡೋದು, ಜೈಕಾರಗಳು, ಅವ್ರು ಇವ್ರಿಗೆ ಬೈಯೋದು, ಇವ್ರು ಅವ್ರಿಗೆ ಬೈಯೋದು. ಯುಗಾದಿ ಬಳಿಕ ಯತ್ನಾಳ್ ಆಟ ಮತ್ತೆ ಶುರುವಾಗುತ್ತೆ. ಅದು ಅಸಲಿ ಆಟ. ಚಾಮರಾಜನಗರದಿಂದ ಬಸವ ಕಲ್ಯಾಣ ತನಕ ಅವರು ಪ್ಲಾನ್ ಮಾಡಿದ್ದಾರೆ ಪಾದಯಾತ್ರೆಗೆ. ಹಾಗೇನಾದರೂ ಆಯಿತು ಅಂತಂದರೆ ವಿಜಯೇಂದ್ರ ಇದನ್ನು ಹೆಂಗೆ ಅವಾಯ್ಡ್ ಮಾಡ್ತಾರೆ? ಇವ್ರು ಹೋಗಿ ಏನು ಕಂಪ್ಲೇಂಟ್ ಕೊಟ್ಟರಲ್ಲ, ನಮ್ಮ ಯಾವ ಪ್ರತಿಭಟನೆಗಳಿಗೂ ಕೂಡ ಅಧ್ಯಕ್ಷರು ಬೆಂಬಲ ಕೊಟ್ಟಿಲ್ಲ ಅಂತಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರು ಹೋಗಿ ಹೇಳ್ತಾರೆ ಹಿಂಗೆ ಅವ್ರವ್ರು ಅವ್ರವ್ರ ಮನಸ್ಸಿಗೆ ಬಂದಂಗೆ ಸಮಾವೇಶಗಳನ್ನು, ಪಾದಯಾತ್ರೆಗಳನ್ನು, ಧರಣಿ ಪ್ರತಿಭಟನೆಗಳನ್ನು ಮಾಡ್ತಾ ಕೂತ್ಕೊಂಡ್ಬಿಟ್ರೆ ನಾವೇನು ಮಾಡಬೇಕು, ಜನರಿಗೆ ಎಂಥ ಸಂದೇಶ ರವಾನೆ ಆಗುತ್ತೆ, ಬುದ್ಧಿ ಹೇಳಿ ಅಂತ ಇವ್ರು ಹೇಳ್ತಾರೆ ಅಧ್ಯಕ್ಷರು ಹೋಗಿ. ಈ ಕಡೆಗೆ ಏನು ಅಂದರೆ ಬಿಸಿ ತುಪ್ಪ, ಉಗುಳಂಗೂ ಇಲ್ಲ ನುಂಗಂಗೂ ಇಲ್ಲ ಅಂಥ ಸ್ಥಿತಿ ಹೈಕಮಾಂಡ್ದು. ಯಾರಿಗೆ ಹೇಳಬೇಕು, ಏನು ಹೇಳಬೇಕು, ಹೇಳಿದ್ರೆ ಕೇಳೋರು ಯಾರು ಇವ್ರ ಮಾತನ್ನು? ಲಿಂಗಾಯತ ಮಹಾಸಂಗಮ ಸಮಾವೇಶ ಮಾಡಲಿಕ್ಕೂ ಕೂಡ ಸಿದ್ಧತೆಗಳಾಗಿದೆ. ಬಿ ಎಸ್ ವೈ ಪರ ಸಮಾವೇಶ. ಬರೀ ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ಕಡೆಗೆ ಆ ಸಮಾವೇಶ, ಇನ್ನೊಂದು ಕಡೆ ಈ ಸಮಾವೇಶ, ಜೊತೆಗೆ ಏನಂದರೆ ಅಲ್ಲಲ್ಲಿ ಧರಣಿ ಪ್ರತಿಭಟನೆಗಳು ಎಲ್ಲವೂ ಕೂಡ ನಡೀತಾ ಇದೆ. ತಮಗೆ ತಮಗೆ ಏನೇನು ತೋಚುತ್ತೋ ಅವರವರು ಅವರವರಿಗೆ ಮಾರ್ಗಕ್ಕೆ ಬಂದಂಗೆ ಅವ್ರು ಮಾಡ್ಕೋತಾ ಇದ್ದಾರೆ. ಇದನ್ನು ಯಾರೂ ಕೂಡ ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಯುಗಾದಿ ಬಳಿಕ ಮತ್ತೊಂದು ದೊಡ್ಡ ಹೋರಾಟಕ್ಕೆ ಈಗ ಯತ್ನಾಳ್ ಮತ್ತು ಯತ್ನಾಳ್ ಟೀಮ್ ರೆಡಿಯಾಗಿರುವಂಥದ್ದು. ಈ ಕಡೆಗೆ ರೇಣುಕಾಚಾರ್ಯ, ಈ ಬಿ ಎಸ್ ವೈ ಪರವಾಗಿರುವಂಥವ್ರು, BY Vijayendra ಪರವಾಗಿರುವಂಥವ್ರು, ಅವರು ನಾವು ಸಮಾವೇಶ ಮಾಡೇ ಮಾಡ್ತೀವಿ ಅಂತ ತೊಡೆ ತಟ್ಟಿದ್ದಾರೆ. ಏನು ನಡೀತಾ ಇದೆ ಬಿ ಜೆ ಪಿನಲ್ಲಿ?
ರಂಗನಾಥ್, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ರಾಜ್ಯಾಧ್ಯಕ್ಷ ವಿಜೇಂದ್ರ ಪರವಾಗಿ ರೇಣುಕಾಚಾರ್ಯ ಮತ್ತು ಅವರ ತಂಡ ಸಭೆಗಳನ್ನ ಮುಂದುವರಿಸ್ತಾನೆ ಇದೆ. ಸ್ವತಃ ಮೊನ್ನೆ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಸೂಚನೆಯನ್ನು ಕೊಟ್ಟರು ಕೂಡ ನಾವು ಸಮಾವೇಶವನ್ನು ದಾವಣಗೆರೆಯಲ್ಲಿ ನಡೆಸ್ತೀವಿ ಅನ್ನುವಂಥದ್ದನ್ನ ಈಗಾಗಲೇ ನಿನ್ನೆ ಮಾಜಿ ಸಚಿವ ರೇಣುಕಾಚಾರ್ಯ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ರೇಣುಕಾಚಾರ್ಯ ತಂಡದಿಂದ ಸಭೆಗಳು ಮುಂದುವರೆದರೆ ಖಂಡಿತವಾಗಿ ಕೂಡ ಅಧಿವೇಶನ ಮುಕ್ತಾಯವಾದ ಬಳಿಕ, ಯುಗಾದಿ ಹಬ್ಬದ ಬಳಿಕ ಯತ್ನಾಳ್ ಮತ್ತು ಅವರ ತಂಡ ಕೂಡ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಳ್ಳುವಂತಹ ಲೆಕ್ಕಾಚಾರವನ್ನು ಕೂಡ ಹಾಕಿಕೊಂಡಿದೆ. ಒಂದು ವೇಳೆ ರೇಣುಕಾಚಾರ್ಯ ತಂಡದಿಂದ ಸಭೆಗಳು ನಡೀತಾ ಇರುವಂತದ್ದು ಸ್ಥಗಿತವಾದರೆ ಯತ್ನಾಳ್ ತಂಡದ ಸಭೆಗಳು ಕೂಡ ಬಹುತೇಕ ಸ್ಥಗಿತ ಆಗುವಂತಹ ಸಾಧ್ಯತೆಗಳಿವೆ. ಅವರ ಪ್ರವಾಸದ ಚಿಂತನೆ ಕೂಡ ಸ್ಥಗಿತ ಆಗುವಂತಹ ಸಾಧ್ಯತೆಗಳಿವೆ. ಯಾಕೆಂದ್ರೆ ಒಂದು ಹಂತದಲ್ಲಿ ಬಿಜೆಪಿಲಿ ರಾಜ್ಯ ಬಿಜೆಪಿ ನಡೀತಿರುವಂತಹ ಬೆಳವಣಿಗೆಗಳನ್ನು ಗಮನಿಸಿದ್ರೆ ರಾಜ್ಯಾಧ್ಯಕ್ಷ ಸ್ಥಾನದ ಘೋಷಣೆಯ ಸಂದರ್ಭಕ್ಕೆ ಒಂದು ಹಂತದ ಒಂದು ರಾಜಿ ಸೂತ್ರದ ಪರಿಸ್ಥಿತಿಗಳು ನಿರ್ಮಾಣವಾಗುವಂತಹ ವಾತಾವರಣ ಕಂಡು ಬರ್ತದೆ. ಇದಕ್ಕೆ ಪೂರಕವಾಗಿ ನಿನ್ನೆ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿರುವಂತಹ ಮಾತುಗಳನ್ನು ಗಮನಿಸಿದ್ರೆ, ಯತ್ನಾಳ್ ಅವರೇ ನೀವು ಕೂಡ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ಯಾವುದೇ ರೀತಿಯಂತಹ ಪಕ್ಷದ ಒಳಗಡೆ ಅಥವಾ ನಮ್ಮೊಳಗಡೆ ಸ್ಪರ್ಧೆಗಳು ಬೇಡ ಅನ್ನುವಂಥ ರೀತಿಯಲ್ಲಿ ರೇಣುಕಾಚಾರ್ಯ ಅವರು ಹೇಳಿಕೆಯನ್ನು ಕೊಟ್ಟಿರುವಂತ ಗಮನಿಸಿದ್ರೆ, ಒಂದು ಹಂತದಲ್ಲಿ ಯತ್ನಾಳ್ ಬಣ ಮತ್ತು ವಿಜೇಂದ್ರ ಬಣ ಅವರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಒಂದು ಪ್ರಯತ್ನಗಳು ಆರಂಭವಾಗಿದೆ ಅನ್ನುವಂಥ ಲೆಕ್ಕಾಚಾರಗಳು ಕಂಡು ಬರ್ತದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಯತ್ನಾಳ್ ತಂಡ ಆ ವಿಚಾರಕ್ಕೆ ಎಷ್ಟರ ಮಟ್ಟಿಗೆ ಒಪ್ಪಿಕೊಳ್ಳುತ್ತೆ ಅನ್ನುವಂಥ ಕೂಡ ಗೊತ್ತಿಲ್ಲ.
ಓಕೆ,
ಆದ್ರೂ ಕೂಡ ಇದರ ಮಧ್ಯೆ ಈ ರೀತಿಯಂತಹ ಸಮಾವೇಶಗಳು, ಸಿದ್ಧತೆಗಳು ಎಲ್ಲವೂ ಕೂಡ ಮುಂದುವರಿತಾನೆ ಇದೆ.
ಎಸ್ ಕಿರಣ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.
ಒಂದು ಮಾತಿದೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ನಂಬಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಒಬ್ಬರೊಬ್ಬರಿಗೂ ನಂಬಿಕೆನೇ ಇಲ್ಲ. ಇವರು ಇನ್ನೇನು ವಿರೋಧ ಮಾಡ್ತಾರೆ, ಇವರು ಇನ್ನೇನು ಹೋರಾಟ ಮಾಡ್ತಾರೆ, ಹೆಂಗೆ ಉದ್ಧಾರ ಆಗುತ್ತೆ ಬಿ ಜೆ ಪಿ? ಇದು ಈಗ ಎದ್ದಿರುವಂಥ ಪ್ರಶ್ನೆ.